ಗೆಳೆಯರೇ, ಪ್ಲೇಸ್ಟೋರಲ್ಲಿ ಏನಾದರೂ ತೊಂದರೆ ಬರ್ತಾ ಇದೆ, ಆ್ಯಪ್ಗಳು ಇನ್ಸ್ಟಾಲ್ ಆಗ್ತಾ ಇಲ್ಲ ಅಥವಾ ಆ ಒಂದು ಪ್ಲೇಸ್ಟೋರ್ ಅನ್ನೋದು ಓಪನ್ ಆಗ್ತಾ ಇಲ್ಲ, ಈ ರೀತಿ ಏನಾದರೂ ತೊಂದರೆ ಬಂದರೆ ನೀವು ಪ್ಲೇಸ್ಟೋರ್ನೇ ನೇರವಾಗಿ ಅಪ್ಡೇಟ್ ಮಾಡ್ಕೋಬಹುದು. ಯಾವ ರೀತಿ ನೀವು ಅಪ್ಡೇಟ್ ಮಾಡೋದು ಅಂತ ಹೇಳ್ತೀನಿ. ಪ್ಲೇಸ್ಟೋರ್ನ ನೀವು ಅಪ್ಡೇಟ್ ಮಾಡದೆ ಹೋದರೆ ಕೆಲವು ಬಾರಿ ನಿಮಗೆ ಸಮಸ್ಯೆ ಅನ್ನೋದು ಬರಬಹುದು. ಪ್ಲೇಸ್ಟೋರ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಆ, ನಿಮ್ಮ ಒಂದು ಪ್ರೊಫೈಲ್ ಫೋಟೋ ಮೇಲೆ ಅಥವಾ ಪ್ರೊಫೈಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಮೇಲ್ಗಡೆ ಈ ಕಡೆಗೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಕೆಳಗಡೆ ಪ್ಲೇಸ್ಟೋರ್ನ ಸೆಟ್ಟಿಂಗ್ಸ್ನ ಓಪನ್ ಮಾಡ್ಕೊಳ್ಳಿ. ಈ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತೆ, ಇಲ್ಲಿ ನೋಡಿ. ಸೆಟ್ಟಿಂಗ್ಸ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಅಬೌಟ್ ಅಂತ ಒಂದು ಆಪ್ಷನ್ ಇರುತ್ತೆ ನೋಡಿ. ಅಬೌಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿದೆ ನೋಡಿ, ಅಬೌಟ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರದಲ್ಲಿ ಅಪ್ಡೇಟ್ ಪ್ಲೇ ಸ್ಟೋರ್ ಅಂತ ಕೆಳಗಡೆ ಆಪ್ಷನ್ ಇಲ್ಲಿದೆ ನೋಡಿ, ಅಪ್ಡೇಟ್ ಪ್ಲೇ ಸ್ಟೋರ್ ಅಂತ. ಈ ಒಂದು ಆಪ್ಷನ್ ಅನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ್ರೆ ನಿಮ್ಮ ಪ್ಲೇ ಸ್ಟೋರ್ ಅನ್ನೋದು ಅಪ್ಡೇಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅಥವಾ ಆಲ್ರೆಡಿ ಅಪ್ಡೇಟ್ ಆಗಿದೆ ಅಂದ್ರೆ ಈ ರೀತಿ ನಿಮಗೆ Google Play Store is up to date ಅಂತ ಬರುತ್ತೆ. ಈ ರೀತಿ ಬಂದ್ರೆ ಆಲ್ರೆಡಿ ಅಪ್ಡೇಟ್ ಆಗಿದೆ, ಇಲ್ಲಿ ಅಪ್ಡೇಟ್ ಮತ್ತೆ ಎಕ್ಸ್ಟ್ರಾ ಅಪ್ಡೇಟ್ ಮಾಡುವಂತ ಅವಶ್ಯಕತೆ ಇಲ್ಲ ಅಂತ ಅರ್ಥ ಈ ರೀತಿ ಬಂದ್ರೆ. ಇಲ್ಲಾಂದ್ರೆ ನೇರವಾಗಿ ಅಪ್ಡೇಟ್ ಆಗುತ್ತೆ ಸ್ನೇಹಿತರೆ.